ಒಡೆಯನ್ನೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಆ ಒಡೆಯನ್ನೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರೆಗೊಡ್ಡಿ ಬೇಡುವೆ, ದೇವರಿಗೆ ಸೆರೆಗೊಡ್ಡಿ ಬೇಡುವೆ. ಹಾಡಿದೊಡೆ ಒಡೆಯನಾಡುವೆ, ಹಿಡಿದೊಡೆ ಒಡೆಯನ ಬೇಡುವೆ. ಒಡೆಯನ್ನೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಆ ಒಡೆಯನ್ನೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಸೆರೆಗೊಡ್ಡಿ ಬೇಡುವೆ, ದೇವರಿಗೆ ಸೆರೆಗೊಡ್ಡಿ ಬೇಡುವೆ. ಹಾಡಿದೊಡೆ ಒಡೆಯನಾಡುವೆ, ಹಿಡಿದೊಡೆ ಒಡೆಯನ ಬೇಡುವೆ. ಹಾಡುವೆ ಬೇಡುವೆ, ಹಾಡುವೆ ಬೇಡುವೆ. ಅಮ್ಮ ತಾಯಿ ಜಗನ್ಮಾತೆ, ಈ ಬಡವರನ್ನು ಕಾಪಾಡೋ ಭಾರ ನಿನ್ನನ್ನೇ ಕೊಡಿದೆ ಅಮ್ಮ. ನಿನ್ನನ್ನು ಎಷ್ಟು ವರ್ಣಿಸಿದರೂ ಸಾಲದು ತಾಯಿ, ಸಾಲದು. ಹಾಲು ಜೇನಿನಂತಿದ್ದ ಈ ನಮ್ಮ ಸಂಸಾರದಲ್ಲಿ ಯಾವ ದುಷ್ಟರ ಕಣ್ಣು ಬಿತ್ತೋ ಗೊತ್ತಿಲ್ಲ. ಚಿಕ್ಕಂದಿನಿಂದಲೇ ತಾಯಿಯನ್ನು ಕಳೆದುಕೊಂಡು ತಂದೆ ಕೂಡ ಎಲ್ಲಿ ಹೋಗಿರುವನೋ ಒಂದೂ ಗೊತ್ತಾಗ್ತಾ ಇಲ್ಲ. ಇಬ್ಬರು ತಮ್ಮಂದಿರಲ್ಲಿ ಒಬ್ಬ ತಮ್ಮ ಯಾವ ನಿಟ್ಟಿನಲ್ಲಿ ಕಳೆದುಕೊಂಡಿದ್ದಾನೋ ಗೊತ್ತಿಲ್ಲ, ಇನ್ನೊಬ್ಬ ತಮ್ಮ ಇದ್ದಾನೆ. ಈ ದುಷ್ಟರ ಕಾಲದಲ್ಲಿ ಈ ಬಡವರನ್ನು ರಕ್ಷಿಸುವ ಭಾರ ನಿನ್ನದಾಗಿದೆ ತಂದೆ, ನಿನ್ನದಾಗಿದೆ.
ಆಡು ಮುಟ್ಟದ ತಪ್ಪಲವಿಲ್ಲ, ಸೈನಿಕ ತಿರುಗದ ದೇಶವಿಲ್ಲ, ಈ ರೈತ ಉಳುಮೆ ಮಾಡಲಾರ್ದ ಜಾಗನೇ ಯಾವುದಿಲ್ಲ. ಈ ರೈತನ ಪಾತ್ರಕ್ಕೆ ನನ್ನನ್ನು ಕರೆತಂದ ನನ್ನ ಕಲಾವಿದರಿಗೆ ನನ್ನ ಮೊದಲನೇ ನಮಸ್ಕಾರ. ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ ಹಾಗೂ ನನ್ನ ತಂದೆ ಬೀರಸಿದ್ದೇಶ್ವರಿಗೂ ಹಾಗೂ ಸಂಗೀತ ಬಳಗದವರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರ. ಹಾ ಸಾವಿತ್ರಿ, ಹೇ ಸಾವಿತ್ರಿ, ಏನು ಮಾಡ್ತಾ ಇದ್ದೆ ಕಣಿ?
ಬನ್ನಿ ಸ್ವಾಮಿ, ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ. ಇಷ್ಟೊತ್ತಾದ್ರೂ ಯಾಕೆ ಬರಲಿಲ್ಲ ಅಂತ. ಈಗ ತಾನೇ ದೇವರ ಪೂಜೆ ಮಾಡಿದ್ದೇನೆ ರೀ. ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೊಳ್ಳಿ.
ಓಹೋ, ಇಂದು ಹೊಸ ವರ್ಷದ ಸಂಭ್ರಮ ಅಂದರೆ ನಾಡಿನ ರೈತರಿಗೆ ಹರ್ಷ ತರುವ ದಿವಸ. ಅಮ್ಮ ಭೂತಾಯಿ, ನಿನ್ನನ್ನೇ ನಂಬಿರುವ ಈ ನಾಡಿನ ರೈತರಿಗೆ ಯಾವುದೇ ಕಷ್ಟ ಕೊಡಲಾರದೆ ಹುಲಸಾಗಿ ಬೆಳೆ ಬೆಳೆದು ಹರ್ಷದಿಂದ ಕಾಪಾಡು ತಾಯಿ, ಕಾಪಾಡು.
ಸ್ವಾಮಿ, ಈ ಭೂತಾಯಿಯನ್ನು ನಂಬಿದ ನಮ್ಮಂತ ರೈತರಿಗೆ ಈ ಭೂಮಿ ತಾಯಿಯೇ ಆಸರೆ ಅಲ್ವೇ ಸ್ವಾಮಿ?
ಹೌದು ಸಾವಿತ್ರಿ, ಆದರೂ ಈ ತಾಯಿಯನ್ನು ಮಾರಿ ಪಟ್ಟಣದ ಜೀವನ ಸುಖ ಎಂದು ಇದ್ದ ಆಸ್ತಿಯನ್ನು ಮಾರಿ ಪಟ್ಟಣ ಸೇರಿಕೊಂಡಿದ್ದಾರೆ. ನಾನು ಇದೇ ಮಣ್ಣಲ್ಲಿ ಹುಟ್ಟಿ ಇದೇ ಮಣ್ಣಲ್ಲಿ ಬಂಗಾರದಂತ ಬೆಳೆ ಬೆಳೆದು ರೈತನ ಉಸಿರೇ ನಾಡಿನ ಹಸಿರೇ ಎಂಬ ನಾಣ್ಣುಡಿಯನ್ನು ಆ ಚಳಿಯದಿರಲೆಂದು ಆ ತಾಯಿಯಲ್ಲಿ ಬೇಡಿಕೊಳ್ತಾ ಇದ್ದೇನೆ.
ಹೌದು ಸ್ವಾಮಿ, ನಿಮ್ಮ ಮಾತು ನಿಜ. ಈ ರೈತ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅನ್ನುವಂತೆ ಈ ರೈತ ಕಷ್ಟಪಟ್ಟು ಭೂಮಿಯಲ್ಲಿ ದುಡಿದು ಈ ದೇಶಕ್ಕೆ ಅನ್ನ ಹಾಕ್ತಾ ಇದ್ದಾನೆ ಸ್ವಾಮಿ. ರೀ, ರೈತರ ಸಮಾವೇಶನ ಇದೆ ಅಂತ ಹೋಗಿದ್ರಲ್ಲ, ಆ ವಿಷಯ ಏನಾಯ್ತು ಸ್ವಾಮಿ?
ಅದೇ ಆಗೋದು ಏನಿದೆ ಬಿಡಿ ಸಾವಿತ್ರಿ.
ಸ್ವಾಮಿ, ಯಾಕ್ರಿ ಏನಾಯ್ತು? ಯಾಕೆ ಇಷ್ಟೊಂದು ಅಸಮಾಧಾನದಿಂದ ಮಾತನಾಡ್ತಾ ಇದ್ರಿ ನೀವು?
ಸಾವಿತ್ರಿ, ಇಂದಿನ ರಾಜಕಾರಣಿಗಳ ಸುಳ್ಳು ಆಶ್ವಾಸನೆ ಕೇಳಿ ಕೇಳಿ ಬ್ಯಾಸೊತ್ತು ಹೋಗಿದೆ. ಸುಮಾರು ವರ್ಷಗಳಿಂದ ಗಲಗಾಲಿಂದ ಮರಿಗುದ್ದಿ ಏತ್ ನೀರಾವರಿಗಾಗಿ ಎಲ್ಲ ರೈತರು ಸೇರಿಕೊಂಡು ಹೋರಾಟ ಮಾಡ್ತಾ ಇದ್ದೇವೆ. ಆದರೆ ಐದು ವರ್ಷಕ್ಕೊಮ್ಮೆ ಬದಲಾಗುವ ರಾಜಕಾರಣಿಗಳು ಓಟಿನಗೋಸ್ಕರ ಓಟಿಗಾಗಿಗೋಸ್ಕರ ತಮ್ಮ ಓಟವನ್ನು ಕಿತ್ತಿಸಿಕೊಂಡು ತಮ್ಮ ಖಜಾನೆ ತುಂಬಿಕೊಳ್ಳೋದ್ರೊಳಗಾಗಿ ಅವರ ಐದು ವರ್ಷದ ಅವಧಿನೇ ಮುಕ್ತಾಯಗೊಂಡಿರ್ತದೆ. ಆಗ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇಲ್ಲ, ಮುಂದಿನ ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಆಡಳಿತಕ್ಕೆ ಸಿಕ್ಕರೆ ಖಂಡಿತ ನಿಮ್ಮ ಬೇಡಿಕೆಯನ್ನು ಈಡೇರಿಸ್ತೇವೆ ಎಂದು ಸುಳ್ಳು ಹೇಳಿ ರಾಜಕೀಯ ಕುರ್ಚಿ ಮೇಲೆ ಕುಳಿತು ದರ್ಬಾರ ನಡೆಸುತ್ತಿದ್ದಾರೆ ಎಂದಿನ ರಾಜಭಕ್ಷಕರು.
ಹೌದು ಸ್ವಾಮಿ, ನೀವು ಹೇಳ್ತಿರೋ ಮಾತು ನಿಜವಿದೆ ಅಂತ ನನಗನಿಸ್ತಾ ಇದೆ. ಈಗಿನ ಅರಾಜಕರು ಆ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇಲ್ಲ, ಅಷ್ಟೇ ಅಲ್ಲ, ಆ ಭೂತಾಯಿಯ ಮೇಲೆ ಪ್ರಮಾಣ ಮಾಡಿ ಪ್ರಮಾಣ ವಚನ ಮಾಡ್ತಾರೆ. ಆದರೆ ತಮ್ಮ ಸ್ವಾರ್ಥವನ್ನೇ ಬಯಸುತ್ತಾರೆ ಸ್ವಾಮಿ, ತಮ್ಮ ಸ್ವಾರ್ಥವನ್ನೇ ಬಯಸುತ್ತಾರೆ.
ಅಷ್ಟೇ ಅಲ್ಲ ಸಾವಿತ್ರಿ, ಓಟು ಬೇಕಾದಾಗ ಕೈಯಾದ್ರೂ ಮುಗಿತಾರೆ, ಕಾಲಾದ್ರೂ ಹಿಡಿತಾರೆ. ಆಗ ಭಿಕ್ಷೆ ಬೇಡಿ ನಂತರ ಭಕ್ಷಕರಾಗುತ್ತಾರೆ. ರೈತ ಹಣೆ ಸೀಟಿ ದುಡಿದ ಹಣವನ್ನೆಲ್ಲ ಕೊಳ್ಳೆ ಹೊಡಿತಿದ್ದಾರೆ ಇಂದಿನ ರಾಜಕಾರಣಿಗಳು.
ಹೌದು ಸ್ವಾಮಿ, ಈ ಪ್ರಜಾಪ್ರಭುತ್ವದಲ್ಲಿ ಹಾಗೆ ನಡೀತಾ ಇದೆ ನೋಡಿ. ಯಾರ ಕಷ್ಟದಲ್ಲಿ ಯಾರು ಪಾಲ್ಗೊಳ್ತಾರೆ? ನಮ್ಮ ನೋವನ್ನು ನಾವೇ ನುಂಗಬೇಕು ಸ್ವಾಮಿ, ನಾವೇ ನುಂಗಬೇಕು.
ಅಷ್ಟೇ ಏಕೆ ಸಾವಿತ್ರಿ, ನಗುವಿಗಿರುವ ಬೆಲೆ ನೋವಿಗಿಲ್ಲ, ಹಣಕ್ಕಿರುವ ಬೆಲೆ ಮನುಷ್ಯನ ಗುಣಕ್ಕಿಲ್ಲ. ಇದೇ ಇಂದಿನ ಪ್ರಜಾಪ್ರಭುತ್ವ. ಮಹಾತ್ಮ ಗಾಂಧೀಜಿಯವರು ರಾಮರಾಜ್ಯ ಮಾಡಿದ ಕನಸನ್ನು ನನಸು ಮಾಡೋದು ಬಿಟ್ಟು ಅನ್ಯಾಯ, ಅಧರ್ಮ, ಅತ್ಯಾಚಾರ, ಕೊಲೆ, ಸುಲಿಗೆ ಅಂತ ಅತ್ಯಾಚಾರವೆಸಗಿ ಸರ್ಕಾರಿ ಆಸ್ತಿಯನ್ನು ಕಬಳಿಸಿ ಬಡವರ ಹೆಣದ ಮೇಲೆ ಪಾಪದ ಮಾಲ ಕಟ್ಟಿ ಹಗಲಿರುಳು ರಕ್ತ ಸಿಂಹಾಸನದ ಮೇಲೆ ಕುಳಿತು ಅಮಾಯಕರ ರಕ್ತ ಹೀರುವನಲ್ಲ ನಾಗೇಂದ್ರ ಪ್ರಸಾದನಂತ ಕೋಮು ಯಾತ್ರಿಗಳು ಇನ್ನೂ ತುಂಬಿಕೊಂಡಿದ್ದಾರೆ ಈ ಜಗತ್ತಿನಲ್ಲಿ. ಅಂತ ದರೋಡೆಕೋರನನ್ನು ಮಚ್ಚಿನಿಂದ ಕತ್ತರಿಸಿ ಹಾಕಿದಾಗಲೇ ಸ್ವಾತಂತ್ರ್ಯ ಸಿಗುದು ನಮ್ಮಂತ ಹಳ್ಳಿ ಬಡ ರೈತರೇ.
ಹೌದು ಸ್ವಾಮಿ, ನಿಮ್ಮಂತ ಕೆಚ್ಚದೆ ವೀರರು ಹೋರಾಟ ಮಾಡಿದ್ರೆ ಅಂತ ಶ್ರೀಮಂತರ ಸೊಕ್ಕು ಅಡಗಿ ಹೋಗುತ್ತದೆ ಸ್ವಾಮಿ, ಅಡಗಿ ಹೋಗುತ್ತದೆ. ರೀ, ನೀವು ಬಂದು ಬಹಳ ಹೊತ್ತಾಯ್ತು, ನಿಮಗೋಸ್ಕರ ನಾನು ದಾರಿ ಕಾಯ್ತಾ ಇದ್ದೆ. ಬನ್ನಿ, ಒಳಗಡೆ ಊಟ ಮಾಡಿವ್ರಂತೆ.
ಏನು ಇಷ್ಟೊತ್ತಾದ್ರೂ ಇನ್ನೂ ಊಟ ಮಾಡಲಿಲ್ಲ ನೀ?
ಸ್ವಾಮಿ, ನಿಮ್ಮನ್ನು ಬಿಟ್ಟು ನಾನು ಎಂದಾದ್ರೂ ಊಟ ಮಾಡಿದ್ದೇನಾ?
ಸಾವಿತ್ರಿ, ನಾನು ಎಂಥ ಭಾಗ್ಯಶಾಲಿ. ನಿನ್ ನಿನ್ನಂಥ ಧರ್ಮವಂತ ಪತಿಯನ್ನು ಪಡಿಬೇಕಾದ್ರೆ ನಾನು ಎಂಥ ಪುಣ್ಯವಂತ. ನಾವು ಹುಟ್ಟಿ ಬೆಳೆದು ದೊಡ್ಡವರಾಗುವವರೆಗೂ ತಾಯಿಯ ಪ್ರೀತಿ ವಾತ್ಸಲ್ಯದಲ್ಲಿ ಬೆಳಿತೇವೆ. ಅದೇ ದೊಡ್ಡವರಾಗಿ ಹೆಂಡತಿಯನ್ನು ಮಾಡಿಕೊಂಡ ಮೇಲೆ ಆ ಪ್ರೀತಿ ಹೆಂಡತಿಯಲ್ಲಿ ಕಂಡಾಗ ತಾಯಿ ಸ್ವರೂಪ ಎನ್ನುತ್ತಾರೆ. ಆ ಮಾತತ್ವವನ್ನು ನಿನ್ನಲ್ಲಿ ನಾನು ಕಂಡಿದ್ದೇನೆ.
ಸ್ವ
ನೀನು ನನ್ನ ಧರ್ಮಪತಿಯಾಗಿ ನನ್ನ ಹೆಗಲಿಗೆ ಹೆಗಲು ಕೊಟ್ಟು ದುಡಿತಿರುವೆ. ಆದರೆ ನನ್ನಿಂದ ನಿನಗೆ ಯಾವ ಸುಖವು?
ಸ್ವಾಮಿ, ಹಾಗೇಕೆ ಮಾತನಾಡ್ತಾ ಇದ್ದೀರಾ ನೀವು? ನೋಡಿ, ಬಂಗಾರ ಬೆಳ್ಳಿ ಯಾವುದೇ ಇದ್ರೂ ಅದು ಯಾವುದು ಶಾಶ್ವತ ಅಲ್ಲ ಸ್ವಾಮಿ. ಆ ದೇವರು ಬಂಗಾರದಂತ ಪತಿಯನ್ನು ಕೊಟ್ಟಿದ್ದಾನಲ್ಲ, ನಾನೇ ಪುಣ್ಯ ಮಾಡಿ ಬಂದಿದ್ದೇನೆ ಸ್ವಾಮಿ, ನಾನೇ ಪುಣ್ಯ ಮಾಡಿ ಬಂದಿದ್ದೇನೆ.
ಸಾವಿತ್ರಿ, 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 ನೀ ಎಂಥ ವಿಶಾಲ ಗುಣದವಳೆ. ಈಗಿನ ದಿನಮಾನದಲ್ಲಿ ತನ್ನ ಗಂಡನನ್ನು ಗುಲಾಮನಾಗಿ ಮಾಡಿಕೊಂಡು ತಾನೂ ಸಹ ಗುಲಾಮನ ಹೆಂಡತಿಯಾಗಿರುತ್ತಾರೆ. ಆದರೆ ನೀನು ನನ್ನ ಬಾಳಿನ ಆರಾಧ್ಯ ದೇವತೆ. ಕವನವ ಬರೆಯಲು ಒಂದು ಸುಂದರವಾದ ಹೆಣ್ಣು ಬೇಕೆನ್ನುತ್ತಾರೆ. ಆ ಹೆಣ್ಣು ಸಂಸಾರದ ಕಣ್ಣು. ಹೆಣ್ಣಿನಿಂದಲೇ ಈ ಜಗತ್ತು, ಹೆಣ್ಣಿನಿಂದಲೇ ಬೆಳಗುತ್ತದೆ ಈ ಜಗದ ತುಟ್ಟಿ.
ಆ ಹಾ ಹಾ ವರ್ಣನೆ ಮಾಡುವುದು ಸಾಕು, ಮೊದಲು ಅಡಿಗೆ ಆರಿ ಹೋಗುತ್ತದೆ, ಊಟ ಮಾಡಿವರಂತೆ ಬನ್ನಿ.
ನಿನ್ನನ್ನು ನೋಡಿದ ಮೇಲೆ ಹಸುವೆ ಹೆಂಗೆ ಹೋಯಿತು ಕಣೆ. ಪ್ರೇಮ ಎಂಬ ನನ್ನ ಕೆನ್ನಿಗೆ ಕೊಡುವೆಯ ಒಂದು ಸಿಹಿ ಮುತ್ತು. ಬಾಣಿನಲ್ಲಿ ಮೆಲುಗುತ್ತಿರಲಿ ತಾರೆಗಳು, ಬೆಳಗುತ್ತಿರಲಿ ದೀಪಗಳು, ಹಾರಾಡುತ್ತಿರಲಿ ಹಕ್ಕಿಗಳು. ನನ್ನ ನಿನ್ನ ಬಂಧನ ಶಾಶ್ವತವಾಗಿರಲಿ. ಇದೇ ಸಂತೋಷದ ಸಂಭ್ರಮದಲ್ಲಿ ಹೊರಹೊಮ್ಮಲ್ಲಿ ನಿನ್ನ ಮಧುರ ಕಂಠದಿಂದ ಒಂದು ಗಾಯನ.
ರೀ, ಕವಿ ಕಾಣದ ಕನಸಿಲ್ಲ, ರವಿ ಮೂಡದ ದಿನವಿಲ್ಲ, ನಿಮ್ಮನ್ನು ನೆನೆಸದ ಕ್ಷಣಗಳು ಯಾವುದೂ ಇಲ್ಲ. ನೋಡಿ, ನೀವು ಹಾಡು ಅಂತ ಹೇಳುವುದೆಚ್ಚ, ನಾ ಹಾಡೋದೆಚ್ಚ. ಬನ್ನಿ ಹಾಡೋಣ.
ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಮಡದಿ, ಓ ಗೆಳತಿ ನನ್ನ ಮಡದಿ, ನನ್ನ ಪಾಲಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀನೇನು ನೀನೇನು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನಮ್ಮ ಪಾಲಿಗೆ ಬೆಳಕಾದಿನಿ, ನಮ್ಮ ಉಸಿರಿಗೆ ಉಸಿರಾದಿನಿ, ನೀನೇನು, ನೀನೇನು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಹೇ ಹೇ ಲಾ ಲಾ ಲಾ, ಹೇ.
ಲಾ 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 ಲಾ. ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಅಗ್ನಿ ಸಾಕ್ಷಿ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಈ ಪ್ರೇಮದ ಕವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದನಿ. ಈ ಪ್ರೇಮದ ಕವಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದನೆ. ನನ್ನೊಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಲಾ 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 ಹೇ ಹೇ.
ಸಾವಿತ್ರಿ, ನನ್ನ ಅಳಿಯ ಗರುಡ ಇನ್ನೂ ಬರಲೇ ಇಲ್ಲಲ್ಲ.
ರೀ, ಇವತ್ತು ಉಗಾದಿ ಹಬ್ಬ ಅಂತ ಭೂಮಿ ಪೂಜೆ ಮಾಡೋದಕ್ಕಿಂತ ಹೊಲಕ್ಕೆ ಹೋಗಿದ್ದಾನೆ ರೀ. ಅಲ್ಲಿ ನೋಡ್ರಿ, ನೆನೆಸುವಷ್ಟರಲ್ಲಿ ಬಂದೇ ಬಿಟ್ಟ ನನ್ನ ತಮ್ಮ.
ಅಕ್ಕ, ಮಾವ, ಬನ್ನಿ. ಭೂತಾಯಿಯನ್ನು ಹದ ಮಾಡಿ ಬೆಳೆ ಬರಲು ಕಾರಣೀಭೂತರಾದ ಈ ಬಸವಣ್ಣನ ದರ್ಶನ ಪಡೆಯೋಣ.
ಹೌದು ಗರುಡ, ಸುರಿಯುವ ಮಳೆಗೆ ಭೂಮಿಯಲ್ಲಿ ಕಳೆ ಕಸ ಬೆಳೆದಾಗ ರೆಂಟು ಕುಂಟೆ ಹೊಡೆದು ತನ್ನ ಭಾರವನ್ನೆಲ್ಲ ಹಾಕಿ ಜಗ್ಗಿ ಜಗ್ಗಿ ಈ ಭೂಮಿಯನ್ನು ಹದ ಮಾಡಿದಾಗಲೇ ಬೆಳೆ ಬರುವುದು ಆ ಬಸವಣ್ಣನ ಅನುಗ್ರಹದಿಂದ.
ಹೌದು ಸ್ವಾಮಿ, ಬಾಯಿ ಇಲ್ಲದ ಈ ಮೂಕ ಪ್ರಾಣಿಗಳಿಗೆ ಇರುವ ನಂಬಿಕೆ ವಿಶ್ವಾಸ ಈ ಮನುಷ್ಯರಿಗೆ ಎಲ್ಲಿಂದ ಬರಬೇಕು ಈ ಕಲಿಕಾಲದಲ್ಲಿ?
ಅಕ್ಕ, ಈಗ ಕಾಲ ಬದಲಾಗಿದೆ. ಆಧುನಿಕ ಕೃಷಿಯಿಂದ ಈ ವಿಜ್ಞಾನಿಗಳೆಲ್ಲ ಅದಾರಲ್ಲ, ಅವರು ಸೃಷ್ಟಿ ಮಾಡಿದ ಯಂತ್ರಗಳಿಂದ ನಡೆಯುತ್ತಿದೆ ಈಗಿನ ಕೃಷಿ.
ಹೌದು ಗರುಡ, ಬಸವಣ್ಣನ ಸಗಣ ಹಿಡಿದರೆ ಕೈ ನಾರುತ್ತದೆ ಎನ್ನುತ್ತಾರೆ ಈಗಿನ ರೈತಾಪಿ ಜನರು. ಹೀಗೆ ನಡೆದರೆ ಮುಂದೊಂದು ದಿನ ರೈತಾಪಿನೇ ನಿಲ್ಲಬಹುದು.
ಅಷ್ಟೇ ಯಾಕೆ ಮಾವ, ಈಗ ಹೆಣ್ಣು ಹೆತ್ತವರು ಕೂಡ ಅಳಿಯನ ಗಂಡು ಹುಡುಕಬೇಕಾದರೆ ಅಳಿಯನಾಗಬೇಕಾದವನು ರೈತನಾಗಿರಬಾರದಂತೆ, ಸರ್ಕಾರಿ ನೌಕರಸ್ಥನೇ ಆಗಿರ್ಬೇಕಂತೆ. ಅಲ್ಲ, ಸರ್ಕಾರಿ ನೌಕರಿ ಆಸ್ತಿ ಇದ್ರು ಮತ್ತವನ ಹೆಸರಲ್ಲಿ ಹೊಲ ಆಸ್ತಿ ಪಾಸ್ತಿ ಇರ್ಬೇಕಂತೆ. ಮಾವ, ಒಂದು ತಿಳಿವಲ್ದು, ಆಸ್ತಿ ಪಾಸ್ತಿ ಎಲ್ಲ ಕೇಳ್ತಾರಲ್ಲ, ಹೊಲದಲ್ಲೇನೋ ಅವ್ರ ಅಪ್ಪ ಬಂದು ಕೆಲಸ ಮಾಡ್ತಾನೇನೋ? ಮಾವ, ಒ- ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬ ನಾನುಡಿ ಮರೆಮಾಚುವುದರಲ್ಲಿ ಸಂದೇಹವೇ ಇಲ್ಲ ಮಾವ.
ನಿನ್ನ ಮಾತು ನಿಜ ಗೌಡ ಗರುಡ. ದೇಶಕ್ಕೆ ಅನ್ನ ಹಾಕುವ ರೈತನಿಗೆ ಎಲ್ಲಿದಪ್ಪ ಈ ನಾಡಿನಲ್ಲಿ ಬೆಲೆ?
ಸ್ವಾಮಿ, ಹಾಗೇಕೆ ಮಾತನಾಡ್ತಾ ಇದ್ದೀರಾ ನೀವು? ನೋಡಿ, ನಿಮ್ಮಂಥವ್ರಿಗೆ ಸಮಾಜದಲ್ಲಿ ಬೆಲೆ ಇದ್ದೇ ಇದೆ. ಅದು ಅಲ್ಲದೆ ಹಣವಂತರಿಗೆ ದುಡ್ಡಿನ ಬೆಲೆ ಆದರೆ ನಿಮ್ಮಂಥ ಗುಣವಂತರಿಗೆ ಆ ದೇವರ ಬೆಲೆ ಇದ್ದೇ ಇದೆ.
ಎಲ್ಲಿರುವನು ಅಕ್ಕ ಆ ದೇವರು? ಆ ದೇವರಿದ್ರ ರೈತ ಬೆಳೆದ ಬೆಳೆಗೆ ಸೂಕ್ತವಾದ ಬೆಲೆ ಕೊಡದೆ ಆಶ್ವಾಸನೆ ರೂಪದಲ್ಲಿ ಓಟು ಗಿಟ್ಟಿಸಿಕೊಂಡು ಕೃಷಿ ಮಂತ್ರಿ, ಹಣಕಾಸಿನ ಮಂತ್ರಿ ಎಂದು ಪ್ರಮಾಣ ವಚನ ಸ್ವೀಕರಿಸಿ ಹೇಳ್ತಾರೆ, ಸರ್ಕಾರದ ಕೆಲಸ ದೇವರ ಕೆಲಸ, ನಾವು ಪ್ರಾಮಾಣಿಕವಾಗಿ ನಡೆಯುತ್ತೇವೆ ಎಂದು ನ್ಯಾಯ ದೇವತೆ ಮೇಲೆ ಪ್ರಮಾಣ ಮಾಡುತ್ತಾರೆ. ಆದರೆ ನ್ಯಾಯ ದೇವತೆಗೆ ಅನ್ಯಾಯ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲ ಅಕ್ಕ, ಇನ್ನೊಬ್ಬರ ಕೃಷಿ ಭೂಮಿಯನ್ನು ಕಬಳಿಸಿ ತಮ್ಮ ತಮ್ಮ ಸಂಬಂಧಿಕರ ಹೆಸರಿಗೆ ಮಾಡಿ ಸರ್ಕಾರದ ಹಣವನ್ನು ಕೊಳ್ಳೆ ಹೊಡೆಯುತ್ತಿದ್ದಾರೆ ಈಗಿನ ಭ್ರಷ್ಟ ರಾಜಕಾರಣಿಗಳು. ಹೀಗಿರುವಾಗ ಅಂತವರನ್ನು ಏನು ಮಾಡಬಲ್ಲವನಕ್ಕ ಆ ನಿನ್ನ ಕಲ್ಲು ದೇವರು?
ದೇವರನ್ನು
ನೋಡಿ, ನೀವೇನೇ ಹೇಳಿದ್ರು ಈ ಕಲಿಕಾಲದಲ್ಲಿ ಧರ್ಮವಂತರಿಗೆ ಬೆಲೆ ಇಲ್ಲದಂತಾಗಿದೆ ಅಪ್ಪ, ಬೆಲೆ ಇಲ್ಲದಂತಾಗಿದೆ.
ಕಾಲ ಕೆಟ್ಟಿಲ್ಲ ಅಕ್ಕ, ಇಲ್ಲಿ ಕೆಟ್ಟಿರುವುದು ನಾವುಗಳು. ಸೂರ್ಯ, ಚಂದ್ರ, ಭೂಮಿ, ಆಕಾಶ ಎಲ್ಲವೂ ಮೊದಲು ನಿಂತಿವೆ. ಇಲ್ಲಿ ಕೆಟ್ಟಿರುವುದೊಂದೇ ಹಣವೆಂಬ ಹೆಣದ ಮೇಲೆ ದರ್ಬಾರ್ ನಡೆಸುತ್ತಿರುವ ಆ ದುಷ್ಟ ಶ್ರೀಮಂತನಂತ ನಾಗೇಂದ್ರ ಪ್ರಸಾದನಂತ ಎಷ್ಟೋ ವಿಷ ಜಂತುಗಳು. ನ್ಯಾಯ, ನೀತಿ, ಧರ್ಮ ಎಂಬುದು ಸುಳ್ಳಿನ ಶಿಖರ ಏರಿ ಕರ್ಮದ ಸಾಮ್ರಾಜ್ಯ ಕಟ್ಟಿ ಅಟ್ಟಹಾಸದಿ ಮೆರೆಯುತ್ತಿದ್ದಾನಲ್ಲ, ಆ ನಾಗೇಂದ್ರನಂತ ಕಪಟಿಗಳಿಂದ ಕೆಟ್ಟಿದೆ ಈ ಕಲಿಕಾಲ.
ಅವರ ವಿಷಯ ನಮಗೇಕೆ ಗರುಡ? ಅವರ ಹೆಸರು ಕೇಳಿದ್ರೆ ಈ ಊರ ಜನರೇ ಹೆದರುವರು.
ಅರೆ, ಅವರಿಗೆ ಹೆದರೋದು ನಾವೇಕೆ ಹೆದರಬೇಕು? ದೊಡ್ಡವರಾದ್ರೆ ಅವರ ಪೂರ್ತಕ್ಕೆ ದೊಡ್ಡವರಾಗಿರ್ತಾರೆ, ಅವರ ಬಗ್ಗೆ ಹೆದರೋ ಮಾತೇ ಇಲ್ಲ. ಹೋಗ್ಲಿ ಬಿಡಿ, ಅವರ ವಿಷಯ ನಮಗೇಕೆ ಬೇಕು?
ತಮ್ಮ ಧರ್ಮಣ್ಣ, ಅಪ್ಪು ಹುಟ್ಟಿದ ಮಾತು ಹೇಳಿದ್ ನೋಡ್ಲಿ ತಮ್ಮ. ಯಾಕಂದ್ರ ನಮ್ಮ ದನಿಯಾರು ಈ ಊರಾಗ ದೊಡ್ಡ ಸಾಹುಕಾರ ಅದಾನ. ಅವನ್ ಎದುರು ಹಾಕೊಳ್ಳೋ ಶಕ್ತಿ ಈ ಊರಾಗ ಯಾರಿಗೂ ಇಲ್ಲ. ಒಂದ್ ವೇಳೆ ಎದುರು ಹಾಕೊಂಡ್ರ ಅವಂಗ ಉಳಿಗಾಲ ಇಲ್ಲ ನೋಡ್ಲಿ ತಮ್ಮ.
ಅವನ ಹರಿಕತೆಯನ್ನು ಹೇಳಲು ನಮ್ಮ ಮುಂದೆ ಬಂದಿರುವೆಯ? ಆ ಸಾಹುಕಾರ ಸಾಕಿದ ಸಾಕು ನಾಯಿ ನೀನು. ಅವನ ಹರಿಕತೆಯನ್ನು ನೀನೇ ಕೇಳ್ಕೊ. ಮೊದಲು ನನ್ನ ಮನೆ ತನಕ ಬಂದ ವಿಷಯವನ್ನು ಹೇಳು.
ವೆಂಕಪ್ಪ ಶೆಟ್ಟಿ ಅವರೇ, ನನ್ನ ಹತ್ತಿರ ಏನಾದರೂ ಕೆಲಸವಿತ್ತೆ?
ತಮ್ಮ ಧರ್ಮಣ್ಣ, ಏನೂ ಕೆಲಸ ಇಲ್ಲಾರ್ದ ಈ ವೆಂಕಟಪ್ಪ ಶೆಟ್ಟಿ ಯಾರ ಮನೆ ಹತ್ರನೂ ಪ್ರವೇಶ ಮಾಡೋದಿಲ್ಲ. ಒಂದ್ ವೇಳೆ ಪ್ರವೇಶ ಮಾಡಿದಂದ್ರ ಕೆಲಸ ಐತೆ ಅಂತ ತಿಳ್ಕೋಬೇಕು ತಮ್ಮ.
ನಮ್ಮ ಹತ್ರ ಏನು ಕೆಲಸ ವೆಂಕಪ್ಪ ಶೆಟ್ಟಿ ಅವರೇ? ನಮ್ಮ ಮಾವನನ್ನು ಏಕೆ ಬರ ಹೇಳಿದ್ದಾನೆಯಾ ನಿನ್ನ ಸಾಹುಕಾರ?
ನೋಡಪ್ಪ, ಅದನ್ನೆಲ್ಲ ವಿಚಾರ ಮಾಡೋದಕ್ಕೆ ನಿಮ್ಮ ಮಾವನವರಿದ್ದಾನೆ. ನೀನು ಅಷ್ಟೊಂದು ಯಾಕೆ ಸಿಟ್ಟಿಗೆ ಹೇಳ್ತಾ ಇದ್ದೀಯಾ? ನೋಡಿ ಶೆಟ್ರೆ, ಎಲ್ಲ ವಿಷಯ ನಿಮಗೆ ಗೊತ್ತಿರ್ಬೇಕಲ್ಲ, ಯಾಕೆ?
ನೋಡುವ ಸಾವಿತ್ರವ್ವ, ಅದೇನೋ ನನಗೇನೋ ಗೊತ್ತಿಲ್ಲ. ನಮ್ಮ ದನಿಯಾರ ಏನೋ ಒಂದು ಸಣ್ಣ ವಿಷಯ ಐತೆ ಅಂದಾರ, ಕರೆದುಕೊಂಡು ಬಾ ಅಂತ ಹೇಳ್ಯಾರ. ಬರುದು ಬಿಡುದು ನಿಮಗ ಬಿಟ್ಟಿದ್ದ. ಬಂದ್ರು ಕರ್ಕೊಂಡ್ ಬರ್ದ ಹೊಕ್ಕನು, ಬರ್ದಿದ್ರು ಬಿಟ್ಟ ಹೊಕ್ಕನು.
ನಿಮ್ಮ ಸಾಹುಕಾರನ ಹತ್ತಿರ ನಮ್ಮದೇನು ಕೆಲಸ ಅಂತದು? ಒಂದ್ ವೇಳೆ ಕೆಲಸ ಇದ್ರ ನಿನ್ನ ಸಾಹುಕಾರಗ ನನ್ನ ಮನಿ ಮಠ ತಂದು ಹೇಳು.
ಗರುಡ, ಅವರು ಎಷ್ಟು ಆದರೂ ದೊಡ್ಡವರು, ಹಾಗೆಲ್ಲ ಮಾತನಾಡೋದು ಸರಿಯಲ್ಲಪ್ಪ.
ಮಾವ, ಅವನು ಹಣದಲ್ಲಿ ದೊಡ್ಡವನಿರಬಹುದು, ಆದರೆ ಗುಣದಲ್ಲಿ ನಾಯಿಗಿರುವಷ್ಟು ನಿಯತ್ತು ಕೂಡ ಆ ಮನುಷ್ಯನಿಗಿಲ್ಲ.
ತಮ್ಮ ಧರ್ಮಣ್ಣ,
ಆ ನಾಗೇಂದ್ರನ ನಾಲಿಗೆ ಮೇಲೆ ಜೇನುತುಪ್ಪವಿದ್ದರು ಹೃದಯದಲ್ಲಿ ವಿಷ ತುಂಬಿದ ಘಟ ಸರ್ಪ ಅವನು. ಏ ಶೆಟ್ಟಿ, ಬರುವುದಿಲ್ಲಂತ ಹೋಗಿ ಹೇಳು ನಿಮ್ಮ ಸಾಹುಕಾರನಿಗೆ.
ತಮ್ಮ ಧರ್ಮಣ್ಣ, ನಿಮ್ಮ ಗರುಡಗಡ ತಿಳಿಸಿ ಹೇಳಪ್ಪ. ಯಾಕಂದ್ರ ನಮ್ಮ ದನಿಯಾರ ಬಾಳ ಅವಗಾಡದಾರ. ತಮ್ಮ ಧರ್ಮಣ್ಣ, ಮಾತಾಡಿ ಮುಗಿಸ್ಕೊಂಡ ಬರುವಂತೆ ಬಾ ಧರ್ಮಣ್ಣ.
ಆಯ್ತು ಶೆಟ್ಟಿ ಅವರೇ, ನಾನು ಬಂದು ಭೇಟಿ ಆಗುತ್ತೇನೆ, ನೀವು ನಡೆಯಿರಿ.
ಆಯ್ತಪ್ಪ ಧರ್ಮಣ್ಣ. ಸಾವಿತ್ರಿ, ಯಾಕೋ ಗರುಡ ಬಾಳ ರೊಚ್ಚಿಗೆದ್ದಂಗ ಕಾಣ್ತಾನ. ಸಣ್ಣ ಹಿಂಗ ಊಟ ಮಾಡಿಸಿ ಕಳಿಸುವ ಅವನಟ.
ಸರಿ ಬನ್ನಿ, ಮಾತನಾಡ್ತಾ ನಿಂತರೆ ವೇಳೆ ಹೋಗದೆ ಗೊತ್ತಾಗೋದಿಲ್ಲ. ನಡೀರಿ ಒಳಗೆ ಊಟ ಮಾಡುವರಂತೆ. ಗರುಡ ನಡೆಯಪ್ಪ, ಒಳಗಡೆ ಊಟ ಮಾಡಿವೆ ಬನ್ನಿ. ಇದೇ ಸಂತೋಷದಲ್ಲಿ ಒಂದು ಹಾಡನ್ನು ಹಾಡೋಣ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ಮಾಮಯ್ಯ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ. ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ಮಾಮಯ್ಯ ನಿಮ್ಮ ಬಾಳು ಬಂಗಾರವಾಗಲೆಂದು, ಅಕ್ಕಮ್ಮ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ, ಹಾರೈಸುವೆ ನಾವೀ ದಿನ.
ಎಂದೆಂದು ಬಾಳಲಿ ಆನಂದ ತುಂಬಿರಲೆಂದು ಅಮ್ಮಯ್ಯ ನಿಮ್ಮ ಬಾಳು ಬಂಗಾರವಾಗಲು ಹಾರೈಸುವೆ ನಾನೇ ದಿನ, ಹಾರೈಸುವೆ ನಾನೇ ದಿನ.
ನಿನಗೊಂದು ಸರಿಜೋ ಬೇಕೇನು ಕೇಳು, ಬೇಕೇನು ಮುತ್ತಿನ ಸರಬೆ ಬೇಕೇನು ಚಿನ್ನದ ಬಡವೆ, ಬೇಕೇನು ಮುತ್ತಿನ ಸರವೆ, ಬೇಕೇನು ಚಿನ್ನದ ಬಡವೆ.
ಮೈದುನ, ನಡೆಯಪ್ಪ. ನಿನಗೆ ಇಷ್ಟ ಅಂತ ಒಳಗಡೆ ಹೋಳ್ಗಿ, ಗೋಧಿ ಹುಗ್ಗಿ, ಅನ್ನ, ಸಾರು, ಬದ್ನಿಕಾಯಿ ಪಲ್ಯ ಎಲ್ಲ ಮಾಡಿದ್ದೆ. ನಡೆಯಪ್ಪ, ಊಟ ಮಾಡಕಂತ.
ಅಕ್ಕ, ಇವತ್ತಿನ ಹುಗ್ಗಿ ತಿಂದ ರಗಡೆ ಐತಿ, ಮತ್ತು ಅದನ್ನ ಮಾಡಿನ. ನಡಿಯೋ ಹೋಗೋಣ.